ಹಿರಿಯರಾದಂಥ ಪಟೇಲ್ ಶ್ರೀನಿವಾಸ್ ಅವರು ಇದ್ದಾರೆ. ಸಹಕಾರ ಕ್ಷೇತ್ರದ ನಮ್ಮ ಇಟ್ನಳ್ಳಿ ಪರಮೇಶ್ವರ ಇದ್ದಾರೆ. ನಮ್ಮ ಎಡಭಾಗದಲ್ಲಿದ್ದವರು ಕೇರ್ ಹಾಸ್ಪಿಟಲ್ನ ಗವರ್ನಿಂಗ್ ಕೌನ್ಸಿಲ್ ಮೆಂಬರ್ Thanuja Mahesh ಅಂತ, ಅವರು ವಕೀಲರು ಕೂಡ ಹೌದು. ಅವ್ರ ಯಜಮಾನರು ಮಹೇಶ್, ನಮ್ಮ ಸ್ನೇಹಿತರಾದಂಥ ಬೂತ್ನಳ್ಳಿಯ ರವಿ ಅವರಿದ್ದಾರೆ, ಸುಬ್ರಹ್ಮಣ್ಯ ಅವರಿದ್ದಾರೆ. ಇವತ್ತು ಏನು ದರ್ಶನ್ ಹುಟ್ಟುಹಬ್ಬಕ್ಕೆ ನೀವು ಕೆಲಸ ಮಾಡ್ತಾ ಇದ್ರಿ, ಭಾರಿ ಒಳ್ಳೆ ಕೆಲಸ ಮಾಡ್ತಾ ಇದ್ರಿ. ಮತ್ತು ಪುನೀತ್ ಅಭಿಮಾನಿಗಳು ಭಾಳಷ್ಟು ಜನ ಇದ್ದೀರಿ. ಪುನೀತು ಮತ್ತು ದರ್ಶನ್ ಸಮಾಜಕ್ಕೋಸ್ಕರ ಏನಾದ್ರು ಮಾಡಬೇಕು ಅಂತ ಇದ್ದರು. ದರ್ಶನ್ ಜೀವನದಲ್ಲಿ ಯಾವುದೋ ಒಂದು ಆಘಾತ, ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳೋ ಅಗತ್ಯಕ್ಕಿಲ್ಲ. ಎಲ್ಲರಿಗೂ ಕೂಡ ಜೀವನದಲ್ಲಿ ಏರ್ಪೇರುಗಳಿರುತ್ತೆ. ಆ ರೀತಿ ಕ್ರಿಕೆಟ್ ಆಡ್ತಾ ಇದ್ರಿ, ಆಡಿ. ಬ್ಲಡ್ ಡೊನೇಷನ್ಸ್ ಕ್ಯಾಂಪ್ ನಡೀತಾ ಇದೆ. ಅದಾದಮೇಲೆ ಕಣ್ ಟೆಸ್ಟಿಂಗ್ ಇದೆ. ಕಣ್ ಟೆಸ್ಟ್ ಆದಮೇಲೆ ಯಾರಿಗಾರ ಪ್ರಾಬ್ಲಮ್ ಇದೆ ಅಂತಂದರೆ ಉಚಿತವಾಗಿ ಆಪರೇಷನ್ಸ್ ಇದೆ, ಉಚಿತವಾಗಿ ಕನ್ನಡಕ ಕೊಡ್ತಾರೆ. ಆಯಿತಾ? ಅದೊಂದು ಕಡೆ. ತಾವು ಕ್ರಿಕೆಟ್ ಆಡಾದ್ಮೇಲೆ ಕೆಲವು ಕಡೆ ಬ್ಲಡ್ ಡೊನೇಷನ್ಸ್ ಕ್ಯಾಂಪ್ ಹೆಂಗೆ ನಡೀತದೆ ಅಂದರೆ ಖಾಸಗಿ ಹಾಸ್ಪಿಟಲ್ಗೆ ಬ್ಲಡ್ ಕೊಡ್ತಾರೆ. ಒಂದು ಬ್ಲಡ್ ಬಾಟ್ಲು 350 ml, ಅದು ಸುಮಾರು 6,000 7,000 ರೂಪಾಯಿವರೆಗೆ ಮಾರಾಟ ಆಗುತ್ತೆ. ಆದರೆ ಕೇರ್ ಹಾಸ್ಪಿಟ್ಲಿಗೆ ಯಾರೋ ನಮ್ಮ ಕುಟುಂಬದವರು, ನಮ್ಮ ಊರಿನವರು, ನಮ್ಮ ತಾಲೂಕು ಯಾರೋ ಬಡವರು ಹೋದಾಗ ಅವ್ರಿಗೆ ಉಚಿತವಾಗಿ ಬ್ಲಡ್ ಕೊಡೋದಾಗುತ್ತೆ. ಕ್ರಿಕೆಟು ಆಡಿ ಒಳ್ಳೆಯದು. ಮತ್ತು ಅಲ್ಲಿ ಏನು ನಮಗೆ ಸುಮಾರು 60 ವರ್ಷದವರೆಗೆ, 18 ವರ್ಷದಿಂದ 60 ವರ್ಷದವರೆಗೆ ಬ್ಲಡ್ ಕೊಡ್ಬೋದು. ಅದರಿಂದ ನೀವು ಒಂದು ಬ್ಲಡ್ ಕೊಟ್ಟರೆ ಯಾರೋ ಒಬ್ಬರಿಗೆ ಜೀವ ಉಳಿಸುವಂಥ ಕೆಲಸ ಆಗುತ್ತೆ. ದಾನಗಳಲ್ಲಿ ಶ್ರೇಷ್ಠ ದಾನ ಬ್ಲಡ್ಡು, ಅದೇ ರಕ್ತದಾನ. ಆ ಕೆಲಸ ಮಾಡಿ ಅಂತ ಹೇಳ್ತಾರೆ. ಯಾಕೆಂದ್ರೆ ನಾವು ಕೂಡ ಹಿಂದೆ ನಾನು ಸುಮಾರು ಒಂದು 12 ಬಾರಿ ಬ್ಲಡ್ ಕೊಟ್ಟಿದ್ದೀನಿ. ಮತ್ತು ಕಳೆದ ಬಾರಿ ಕಾರ್ಯಕ್ರಮದಲ್ಲಿ ನಾನೇ ಬ್ಲಡ್ ಕೊಟ್ಟಿದ್ದೀನಿ. ನೀವು ಬ್ಲಡ್ ಕೊಡಿ ಅಂತ ಹೇಳ್ತಾ ನೀವು ಭಾಗವಹಿಸಿದವ್ರಿಗೆಲ್ಲರಿಗೂ ನಾನು ನನ್ನ ನಮಸ್ಕಾರಗಳನ್ನ ತಿಳಿಸ್ತೇನೆ.